ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ನಲವತ್ತು ಲಕ್ಷ ಉದ್ಯೋಗ, ಹತ್ತು ರಾಜ್ಯಗಳಲ್ಲಿ ಹನ್ನೆರಡು ಕೈಗಾರಿಕಾ ನಗರ ನಿರ್ಮಾಣಕ್ಕೆ ಕೇಂದ್ರ ಒಪ್ಪಿಗೆ. ಬಂಗಾಳದಲ್ಲಿ ಹಿಂಸಾತಾಂಡವ, ಬಂದ್ ವೇಳೆ ಪ್ರತಿಭಟನಾಕಾರರ ಮೇಲೆ ಹಲ್ಲೆ, ಸಿಡಿದೆದ್ದ ನಾಗರಿಕರು. ಇಂದು ಹದಿನಾರನೇ ಹಣಕಾಸು ಆಯೋಗದ ಜತೆ ಸಭೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ನಾಳೆ ಮೆಡ್ಟೆಕ್ ಹ್ಯಾಕಥಾನ್, ಕಾಹೆರ್ನಿಂದ ಆಯೋಜನೆ, ಇನ್ನೂರಕ್ಕೂ ಹೆಚ್ಚು ಸಂಶೋಧಕರು ಭಾಗಿ. ಹದಿನೇಳನೇ ಪ್ಯಾರಾಲಿಂಪಿಕ್ಸ್ಗೆ ಅದ್ದೂರಿ ಚಾಲನೆ, ತೆರೆದ ಮೈದಾನದಲ್ಲಿ ಕಾರ್ಯಕ್ರಮ ಆಯೋಜಿಸಿ ಪ್ಯಾರಿಸ್ ದಾಖಲೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಅನ್ನಭಾಗ್ಯ, ನಗದು ಬದಲು ದಿನಸಿ ಕಿಟ್, ಕೇಜಿ ಈರುಳ್ಳಿ ಅರವತ್ತು ರೂಪಾಯಿಗೆ ಏರಿಕೆ, ಇನ್ನಷ್ಟು ಹೆಚ್ಚಳ ಭೀತಿ. ನಲವತ್ತು ವಿಶ್ವ ಕೌಶಲ್ಯ ಸ್ಪರ್ಧೆಗೆ ಒಂಬತ್ತು ಮಂದಿ ಆಯ್ಕೆ, ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲು ಹೊರಟ ವಿದ್ಯಾರ್ಥಿಗಳಿಗೆ ಶುಭ ಕೋರಿದ ಕೌಶಲ್ಯ ಸಚಿವ. ದೇಶದಲ್ಲಿ ಕಣಗಳ ಮಾಲಿನ್ಯ ಶೇಕಡ ಹತ್ತೊಂಬತ್ತು ಪಾಯಿಂಟ್ ಮೂರರಷ್ಟು ಇಳಿಕೆ, ಜನರ ಜೀವಿತಾವಧಿ ಒಂದು ವರ್ಷ ಏರಿಕೆ ಸಂಭವ. ಮಹಾಮಳೆಗೆ ರಾಜ್ಯದ ಸೇತುವೆ ಮುಳುಗಡೆ, ಇಪ್ಪತ್ತು ಬ್ರಿಡ್ಜ್ ಜಲಾವೃತ, ಜಮಖಂಡಿ ಮೀರಜ್ ರಾಜ್ಯ ಹೆದ್ದಾರಿ ಸಂಚಾರ ಸ್ಥಗಿತ.